ಮಂಜುನಾಥ್ ಶಾಂತಕುಮಾರ್ ಸುರಪುರ್ ಅವರ ಇವತ್ತ 31ನೇ ಹುಟ್ಟುಹಬ್ಬ. 31ನೇ ವರ್ಷ ಪೂರ್ಣ ಮಾಡಿ 32ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾರ. ಇವತ್ತ ನಮ್ಮ ಆಶಾದೀಪ ಅಂಗವಿಕಲ ಸರ್ವಾಭಿವೃದ್ಧಿ ಸೇವಾ ಸಂಸ್ಥೆ ಮೂಲಕ ನಡೀತಕ್ಕಂಥ ನವಜೀವನ ವೃದ್ಧಾಶ್ರಮದ ಹಿರಿಯ ಜೀವಿಗಳಿಗೆ, ವಿಶೇಷ ಚೇತನರಿಗೆ ಇಂದು ಅನ್ನ ಸಂತರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನ ಆಶ್ರಮದಲ್ಲಿ ಬಂದು ಪ್ರಸಾದವನ್ನ ವ್ಯವಸ್ಥೆ ಮಾಡಿ ತಮ್ಮ ಎಲ್ಲರ ತಮ್ಮ ಖುಷಿಯನ್ನ ತಮ್ಮೆಲ್ಲ ತಾಯಂದಿರ ಜೊತೆಗೆ ಹಂಚ್ಕೊಂಡು ಸಂತೋಷ ಪಡಿಸ್ಬೇಕಂತ ಹೇಳಿ ಇವತ್ತು ಬಂದಿದ್ದಕ್ಕೆ ಮೊದಲನೇದಾಗಿ ಅವ್ರಿಗೆ ಹೃತ್ಪೂರ್ವಕ Happy birthday to you. Happy birthday to you. Happy birthday to you, Manjunath sir. Happy birthday to you.
ಈ ಫೌಂಡೇಶನ್ಗೆ ರೀ ನನ್ನ ತಾಕ ಆದಷ್ಟು ನಾನು ಪ್ರತಿ ತಿಂಗಳ ಏನು ಆಗುತ್ತೆ ಅಷ್ಟು ರೇಷನ್ ಅಂತೂ ಪ್ರತಿ ಮಂತ್ನು ಕಳಿಸ್ತೇನೆ ನಾನು. ಮತ್ತು ನಿಮ್ದು ಏನು ಕಟ್ಟಡ ಅಂತ ಹೇಳಿದ್ರಲ್ಲ, ಆ ಕಟ್ಟಡಕ್ಕೆ ನನ್ನ ವೈಯಕ್ತಿಕವಾಗಿ ನನ್ನಿಂದ ಏನು ಸಹಾಯ ಮಾಡಬಲ್ಲೆ ಅಷ್ಟು ನಾನು ತಮಗೆ ಮಾತು ಕೊಡ್ತೇನೆ. ಪ್ರತಿ ತಿಂಗಳ ನನ್ನ ತಾಕಾದಷ್ಟು ನಾನು ಇಲ್ಲಿ ನಿಮ್ಮ ಸಂಸ್ಥೆಗೆ ರೇಷನ್ ಕೊಡ್ತೇನೆ.
ತುಂಬಾ ಹೃದಯದ ಧನ್ಯವಾದಗಳು ಅಣ್ಣವರು.
Happy birthday to you. Happy birthday to you. Happy birthday, my friend.
ನಾ ಪ್ರತಿ ತಿಂಗಳ ಏನು ರೇಷನ್ ಐತೆ, ನೀವು ಏನು
To you.
ಕಟ್ಟಡ ಹೇಳಿದ್ರೆ.